ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Ashok Leyland Dosth ಅಲ್ವಾ ಗಾಡಿ ಇದು?
ಹೌದು, Ashok Leyland Dosth, 2022 ಮಾಡಲು.
ಮಾಡಲ್ ಎಷ್ಟು? 20.
22.
ಹಾಂ.
Single owner.
Single ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ ಇದು?
FC lapse ಆಗಿದೆ, ಇನ್ಶೂರೆನ್ಸು ಇದೆ ಸರ್.
ಅದು FC ಮಾಡಿಸ್ಕೊಡ್ತಾರೆ, ಏನು ಮಾಡ್ತೀರಾ?
FC ಮಾಡಿಸ್ಕೊಡ್ತಾರೆ.
ಮಾಡಿಸ್ಕೊಡ್ತಾರೆ.
ಹಾ, ಮಾಡಿಸ್ಕೊಡೋಣ.
ಲೋನ್ ಆಪ್ಷನ್ ಐತೆ ಸರ್ ಗಾಡಿ ಏನಾರ?
ಇಲ್ಲ, ಲೋನು ಆಪ್ಷನ್, ಹಾ, ಲೋನ್ ಆಪ್ಷನ್ ಮಾಡ್ಸೋಣ ಸರ್. ಲೋನ್ ಆಪ್ಷನ್ ಕೊಡ್ತೇನೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಏಣ?
ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಗಾಡಿ ಮೇಲೆ ಲೋನ್ ಇಲ್ಲ. HP ಕ್ಲಿಯರೇಷನ್, ಹಾ, HP cancellation letter ಇದೆ.
ಗಾಡಿ ಮೇಲೆ. ಹಾಂ ಹಾಂ.
ಈಗ 6.5 ಲಕ್ಷ ಐಡಿ ವ್ಯಾಲ್ಯೂಯೇಷನ್ ಇದೆ. HP cancellation ಆಗಿದೆ, CC ಬರ್ಲಿಕ್ಕೆ ಲೇಟ್ ಆಗೋದಿಲ್ಲ.
ಹ್ಞೂ ಹ್ಞೂ.
6.5 ಲಕ್ಷ ಐಡಿ ವ್ಯಾಲ್ಯೂಯೇಷನ್ ಇದೆ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 30 ಚಿಲ್ಲರೆ.
30 ಚಿಲ್ಲರೆ.
ಎಷ್ಟಾಗಿದೆ? ಒಂದ್ ನಿಮಿಷ, ಇಲ್ಲೇ ಇದ್ದಾರೆ, ಕೇಳ್ತೇನೆ.
ಕೇಳಿ ಕೇಳಿ.
ಒಂದ್ ನಿಮಿಷ.
ದೋಸ್ತರು ಯಾವ್ದನ ಗಾಡಿ ಇದು?
ಸರ್, ಹಂಗೆ ರೀ, ಹಂಗೆ ರೀ, ನೋಡ್ತೀನಿ ಸರ್, ಯಾಕೆ ಬೇಕು ಅಲ್ಲ, ಪರ್ಫೆಕ್ಟ್ ಆಗಿ ಹೇಳ್ಬಿಡೋಣ ಸರ್.
ಹಾಂ.
ರನ್ನಿಂಗು 84,203 ಕಿಲೋಮೀಟರ್ ಆಗಿದೆ.
ಹಾಂ. 84,000.
203.
ಹಾಂ ಹಾಂ.
85,000 ಅಂತ ಲೆಕ್ಕ ಇಟ್ಕೊಳ್ಳಿ.
85,000 ಹೊಡೆಯುತ್ತೆ.
ಹ್ಮ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ರೀಪೇಂಟ್ ಆಗಿದೆ ಗಾಡಿದು?
ಹೌದು, ರೀಪೇಂಟ್ ಆಗಿದೆ. ಈಗ ಅದು FCಗೋಸ್ಕರ ರೀಪೇಂಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನ್ ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸೆಕೆಂಡ್ FC ಅಲ್ಲ, ಏನ್ ಹೇಳಿ, ಟೈರ್ ಕಂಡೀಷನ್ ನಾಲ್ಕು ಚೆನ್ನಾಗಿದಾವೆ.
ಚೆನ್ನಾಗಿದಾವ?
ಹಾ, ನಾಲ್ಕು ಚೆನ್ನಾಗಿದೆ.
ಇದೆಲ್ಲ ಬರ್ತದೆ ಲೊಕೇಶನ್?
ಫೋರ್ ಬೋಲ್ಟ್ ಗಾಡಿ.
ಫೋರ್ ಬೋಲ್ಟ್ ಇದು?
ಹಾ, ಎರಡು ಹೊಸ ಟೈರ್ ಇದಾವೆ.
ಹಾಂ.
ಎರಡು ಪರವಾಗಿಲ್ಲ, ಒಂದು ಅಪ್ರಾಕ್ಸ್ ಒಂದು 70% ಇದೆ ಟೈರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಮ್. ಬೈಪಾಸ್. ಅವರು 675 ಹೇಳ್ತಾರೆ ಫೈನಲ್. ಅವ್ರು ಸೆವೆನ್ ಸೆವೆನ್ ಅಂತ ಹೇಳ್ಕೊಂಡು ಕೂತಿದ್ದಾರೆ.
675. ಹಾಂ ಹಾಂ ಹಾಂ.
675 ನನಗೆ ಹೇಳಿದ್ದಾರೆ ಫೈನಲ್ಲು.
ಹಾಂ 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 ಹಾಂ.
ನೋಡೋಣ, ಅದರಲ್ಲೂ ಒಂದು ನೆಗೋಷಿಯಬಲ್ ಮಾಡ್ಸೋಣ ಸರ್, ಟ್ರೈ ಮಾಡೋಣ.
675 ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಹೌದಾ, 6.5 ಲಕ್ಷ ಲೋನ್ ಆಗುತ್ತೆ ಅದಕ್ಕೆ.
ಹಾಂ, ಗಾಡಿ.
675 ಹೇಳಿದ್ದಾರೆ.
ಹಾಂ ಹಾಂ.
ಈಗ ಫೈನಲ್ ನೋಡೋಣ, ಅದರಲ್ಲೂ ಅರೌಂಡ್ ಒಂದು 6.5ಗೆಲ್ಲ ಟ್ರೈ ಮಾಡ್ತೀನಿ.
ಒಂದು
ಫುಲ್ ಲೋನ್ ಕೂರೋ ಥರ ಮಾಡೋಣ ಏನಾದ್ರು.
ಹಾಂ ಹಾಂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಅಣ್ಣ.
ಸರಿ, ಓಕೆ. Okay okay.